ನಿಮ್ಮನ್ನು ಒಂದು ಗುರುಸ್ಥಾನದಲ್ಲಿ ಇಡಬೇಕಾ, ಅಥವಾ ಒಬ್ಬ ರೈತರಾಗಿ ನೋಡ್ಬೇಕಾ, ಅಥವಾ ಒಂದು ಮಾಡರ್ನ್ ಸಿನಿಮಾ ಆಕ್ಟ್ರೆಸ್ ಆಗಿ ನೋಡ್ಬೇಕಾ, ಅಥವಾ ಈಗ ಹೊಸದಾಗಿ ನಡೆಸ್ತಾ ಇರ್ತಕ್ಕಂಥ ಈ ಜಿಮ್ನ ಈಗ ನೀವೇ ಮುಂದಾಳತ್ವ ವಹಿಸ್ಕೊಂಡು ಈ ಜಿಮ್ನ ನೋಡ್ಕೊಂತ ಇದ್ದೀರಾ, ಈ ಜಿಮ್ ಮಾಲೀಕರು ಅಂತ ಕರಿಬೇಕಾ?
ಹ್ಮ್ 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 ಹ್ಮ್
ಅಂದ್ರೆ ಯಾವ ರೀತಿ ಗುರುಗಳು ಅಂತ ಹೆಂಗೆ ಎಕ್ಸೆಪ್ಟ್ ಮಾಡೋದು ಅನ್ನೋ ಪ್ರಶ್ನೆ ನಮಗಿದೆ.
<laughs> ಇಲ್ಲ, ನಿಮ್ ಕೇಳ್ತಾ ಇರೋದು ಜಿಮ್ಮು ಕಾರ್ತಿಕ್ ಅಂತ ಹೇಳಿ ಶಿಷ್ಯಕೋಟಿ. ಇದು ನಾಗರಬಾವಿ ಮೇನ್ ರೋಡ್ ಬರುತ್ತೆ ನಿಮ್ಗೆ, ದೀಪಾ ಕಾಂಪ್ಲೆಕ್ಸ್ ಟು ಮುದ್ದಿನಪಳ್ಳಿಯ ರೋಡ್ ನಲ್ಲಿ ಕಾರ್ತಿಕ್ ಜಿಮ್ ಅಂತ ಹೇಳಿ. ಈ ಜಿಮ್ಮು ಅಲ್ಲ, ಜಿಮ್ ಮಾಡಬೇಡ ಅಂತ ನಿಮ್ಗೆ ಯಾರೂ ಹೇಳಲ್ಲ, ನಿಮ್ಮ ಆರೋಗ್ಯ ಮುಖ್ಯ.
ಇಲ್ಲ, ಯಾರು ಹೇಳಿಲ್ಲ. ಈಗ ಈಗ ಜಿಮ್ ಮಾಡ್ಬೇಡಿ
ಆಮೇಲೆ ಯೂತ್ ಇದಾರಲ್ಲ, ನನ್ನ ಧರ್ಮದ ಯುವಕರಿದಾರಲ್ಲ, ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನನ್ನ ಧರ್ಮದ ಯುವಕರು ನನ್ನ ಜಿಮ್ಗೆ ಬಂದ್ರೆ ಅತಿ ಕಡಿಮೆ ದರದಲ್ಲಿ ಅವನನ್ನ ತಯಾರಿ ಮಾಡ್ತಕ್ಕಂತಹ ಸಂಪೂರ್ಣ ಜವಾಬ್ದಾರಿಯನ್ನ ನಾವು ತಗೋತಾ ಇದ್ದೀವಿ.
ಒಳ್ಳೆ ಕೆಲಸ. ಅಂದ್ರೆ ಇದರಲ್ಲೂ ಧರ್ಮಗಳಿದೆ ಇದರಲ್ಲೂ.
ಸಂಪೂರ್ಣ ಜವಾಬ್ದಾರಿ. ಹಿಂದೂ ಧರ್ಮ, ಅದರಲ್ಲಿ ನನ್ನಲ್ಲಿ ಮಹಮದೀಯರು ಬರ್ತಾರೆ, ಸುಮಾರು ಜನ ಹುಡುಗರು ಇದ್ದಾರೆ ಇಲ್ಲೇ.
ಓಕೆ ಓಕೆ ಅಂದ್ರೆ ಯಾಕಂದ್ರೆ ನನ್ನ ಧರ್ಮದವರು ಅಂದ್ರಲ್ಲ, ಅದಕ್ಕೆ ಕೇಳಿದ್ದು
ನಾನು ಯಾವುದೇ ಧರ್ಮ ಅಂತ ಹೇಳಲ್ಲ, ಆದ್ರೆ ನನ್ನ ಹತ್ರ ಬರುವಂತವ್ರು ಸನಾತನ ಧರ್ಮದ ಅಡಿಯಲ್ಲಿ ಸಾವಿರಾರು ಜನ ವಿದ್ಯೆ ಕಲೀಲಿಕ್ಕೆ ಬಂದಾಗ ನಾನು ವಿದ್ಯೆ ಹೇಳ್ಕೊಡ್ತಕ್ಕಂಥ ಕ್ರಮ ನನ್ನ ಕ್ರಮ.
ಗೌರವ ಇರಬೇಕು,
ಅದು ಜಿಮ್ ಇರ್ಬೋದು, ನಾಟ್ಯಶಾಸ್ತ್ರ ಇರ್ಬೋದು, ಸಂಗೀತ ಶಾಸ್ತ್ರ ಇರ್ಬೋದು,
ವ್ಯವಸಾಯ ಇರ್ಬೋದು, ಅದು ಗೋಶಾಲೆಗಳಾಗಿರ್ಬೋದು.
ವ್ಯವಸಾಯ ಆಗಿರ್ಬೋದು, ಯಾವುದೇ ಆಗಿರ್ಲಿ. ನೀನ್ ಕೇಳಿದ್ದು ನಿಮ್ಮನ್ನ ಯಾವ ರೂಪದಲ್ಲಿ ನೋಡೋದು?
ಹೌದು
ಈಗ ನೀವು ಕಾವಿ ಹಾಕೊಂಡಿರ್ತೀರಿ, ಪ್ಯಾಂಟ್ ಶರ್ಟ್ ಹಾಕಂತೀರಿ, ಕನ್ನಡಕ ಹಾಕೊಂಡ್ ಬೇರೆ ಕೂತಿದ್ದೀರಿ, ಇವೆಲ್ಲ ನಿನ್ ಪ್ರಶ್ನೆ.
ಹೌದು, ಇದೇ ಡೌಟ್ ಬಂದಿದೆ, ಕನ್ನಡಕ್ಕೆ ಹಾಕಿರೋದಕ್ಕೆ ಡೌಟ್ ಬಂದಿದ್ದು.
ನಿನ್ಗೆ ನಾನ್ ಕೇಳೋದು, ಸ್ವಾಮಿ ಅಂದ್ರೇನು,
ಸ್ವಾಮಿ ಅಂದ್ರೆ ನಮ್ಗೆ ಒಂದು ಅಚ್ಚುಕಟ್ಟಲ್ಲಿ ಇರ್ಬೇಕು ಅಂತಂದ್ರೆ ದೇವರ ಜ್ಞಾನದಲ್ಲಿ, ಅಥವಾ ಒಂದು ಒಂದು ನಮ್ಮ ಅಚ್ಚುಕಟ್ಟು ಅಂದ್ರೆ ಒಂದು ಕೆಲವು ನೀತಿ ನಿಯಮಗಳಿರುತ್ತಲ್ಲ, ಈ ಸ್ವಾಮೀಜಿಗಳಾಗ್ಬೇಕು ಅಂದ್ರೆ ಮಡಿ ಮೈಲಿಗೆ, ಆಮೇಲೆ ಜೊತೆಗೆ ಇಂಥ ಒಳ್ಳೆ ಕೆಲಸಗಳನ್ನ ಮಾಡ್ಬೇಕು, ಅಥವಾ ಶಾಲೆಗಳನ್ನ ನಡೆಸ್ಬೇಕು.
ಅಚ್ಚುಕಟ್ಟು ಅಂದ್ರೇನು?
ಈಗ ಹಿಂದೆಯಿಂದ ನೋಡ್ಕೊಂಡು ಬಂದಿರತಕ್ಕಂಥದ್ದು ನಾವೇನಪ್ಪ ಅಂದ್ರೆ ಸ್ವಾಮಿಗಳಂದ್ರೆ ಶಾಲೆಗಳನ್ನ ನಡೆಸೋರ್ನ ನೋಡಿದೀವಿ
ಅಲ್ಲ, ಇನ್ ತುಂಬಾ ಹೋಗ್ಬೇಡ, ಯಾಕೆಂದ್ರೆ ಸ್ವಾಮಿಗಳು ಯಾರು ಶಾಲೆಗಳು ನಡೆಸ್ತಾ ಇಲ್ಲ ಇಲ್ಲಿ.
ಅಲ್ಲ. ಅಟ್ಲೀಸ್ಟ್ ಒಂದು ಅನ್ನದಾನ ದಾಸೋಹ ಮಾಡ್ಬೋದು
ರೀ ನೋಡ್ರಿ, ಕಾಂಟ್ರವರ್ಸಿ ಮಾಡಿದ್ರೆ ಮಾಡ್ಕೊಳ್ರಿ.
ಅಲ್ಲ, ದಾಸೋಹ ಮಾಡ್ಬೋದಲ್ವಾ?
ಅಲ್ಲ, ಸ್ವಾಮಿಗಳು ಶಾಲೆಗಳನ್ನ ನಡೆಸುತ್ತಿಲ್ಲ, ಬರ್ಕೊಳ್ಳಿ, ನಡೆಸ್ತಾ ಇಲ್ಲ, ಶಾಲೆ ನಡೆಸ್ತಾ ಇಲ್ಲ.
ಮಠ ಮಂದಿರಗಳನ್ನು ನಡೆಸ್ತಾ ಇದೆಯಲ್ಲ, ಈಗ ಚುಂಚನಗಿರಿಯಲ್ಲಿ ನಡೀತಾ ಇದೆ, ಚುಂಚನಗಿರಿಯಲ್ಲಿ ನಡೀತಾ ಇದೆ.
ಅವ್ರು ನೀವು ಅದನ್ನೆಲ್ಲ ನಾನು ಶಾಲೆ ಅಂತ ಕರೆಯಕ್ ಬರಲ್ಲ, ಅದೆಲ್ಲ ಶಾಲೆಗಳೇ ಅಲ್ಲ.
ಮತ್ತೆ ಏನಂತಾರೆ ಅದನ್ನ? ಏನ್ ಅನ್ಬೋದು ಹಾಗಾದ್ರೆ?
ಶಾಲೆ ಗುರುಕುಲ ಪದ್ಧತಿ, ಗುರುಕುಲ ಅನ್ನುವಂಥದ್ದು ಅದು 1,500 ವರ್ಷದ ಹಿಂದೆನೆ ಅದನ್ನು ಮುಚ್ಚಾಕ್ಬಿಟ್ರು.
ಈಗ ನಡೀತಾ ಇರೋದು ಬಿಸ್ನೆಸ್ ಆಗಾದ್ರೆ, ಈಗ ನಡೀತಾ ಇರೋದು ಬಿಸ್ನೆಸ್ ಅಂದ್ರೆ ಕಾವಿ ಹಾಕೊಂಡು ಬಿಸ್ನೆಸ್ ಮಾಡ್ತಾ ಇದ್ದಾರೆ.
ಬಿಸ್ನೆಸ್ ಅದು ಆ ಬಿಸ್ನೆಸ್ ಅದು. ಅದನ್ನ ಶಾಲೆ ಅಂತ ನಾನು ಕರೆಯಕ್ ಬರಲ್ಲ.
ಈಗ ಶಿವಕುಮಾರ್ ಸ್ವಾಮೀಜಿಗಳು ಮಾಡ್ಕೊಂಡೇ ಬಂದಿದ್ರು ಅಷ್ಟಿನಿಂದ.
ಏನಂತ ಶಾಲೆನ?
ಶಾಲೆಗಳು ಮಕ್ಕಳಿಗೆ, ಎಷ್ಟೋ ಮಕ್ಕಳಿಗೆ ವಿದ್ಯಾದಾನ ಮಾಡಿದ್ದಾರೆ, ಅನ್ನದಾನ ಮಾಡಿದ್ದಾರೆ, ದಾಸೋಹ ಮಾಡಿದ್ದಾರೆ.
ಆ ಸಾಧ್ಯನೇ. ನಾನ್ ನೋಡ್ರಿ, ಅದು ಯಾವ್ದೋ ಅದು ಈ ಚಾನಲ್ ಅದು ಕಟ್ ಮಾಡ್ಬೇಕು, ಯಾಕೆಂತಂದ್ರೆ ಪಾಪ ಅವ್ನ್ ಸಿಗಾಕತ್ತಾನೆ. ಕಾರಣ ನಾನು ಶಾಲೆ ಅನ್ನೋ ಕಾನ್ಸೆಪ್ಟೇ ನನ್ನ ಹತ್ರ ಇಲ್ಲ.
ಮಕ್ಕಳಿಗೆ ವಿದ್ಯೆ ಹೇಳ್ಕೊಡ್ತೀನಿ ಅಂತಂದ್ರೆ ನಾನು ಜಿಮ್ ಹೇಳ್ಕೊಡ್ತಿದ್ದೀನಿ, ನಾಟ್ಯಶಾಸ್ತ್ರ ಹೇಳ್ಕೊಡ್ತಿದ್ದೀನಿ, ಸಂಗೀತ ಶಾಸ್ತ್ರ ಹೇಳ್ಕೊಡ್ತಿದ್ದೀನಿ.
ಓಕೆ,
ಇದು ಶಾಸ್ತ್ರ ಅನ್ನಿಸ್ಕೊಳ್ತದೆ. ಆಮೇಲೆ ಈ ಗುರುಕುಲ ಕುಲ ಆ ಪದ್ಧತಿ ಬೇರೆ, ಅಲ್ಲಿ ಈಗ ನಡೀತಿರೋದು ಬೇರೆ.
ಗುರುಕುಲ ಈಗ ನಡೀತಿರೋದು ಬೇರೆ.
ನಿನ್ನ ಜೀವನವನ್ನ ಅರ್ಧ ಹಾಳು ಮಾಡಿ, ಅವನ ವಯಸ್ಸನ್ನ ಸರ್ವನಾಶ ಮಾಡಿ, ಅವನು 25 ವರ್ಷಕ್ಕೆ ಆ ಎಜುಕೇಶನ್ ಅನ್ನೋದ್ರೊಳಗಡೆನೆ ಸೋತು ಸುಣ್ಣ ಆಗಿ ಅವನ ಜೀವನ ಅಲ್ಲಿಗೆ ಮುಗಿದೋಯ್ತು. ಇನ್ 28ರ ಒಳಗಡೆ ಏನಾದ್ರೂ ಕೆಲಸ ಸಿಗ್ಲಿಲ್ಲ ಗೌರ್ನಮೆಂಟ್ ಇಂದ ಅಂತ ಅಂದ್ರೆ 29ರ ಮೇಲ್ ಸಿಗಲ್ಲ. ಅವನಿಗೆ 3 ವರ್ಷ ಸಿಕ್ತು ಗೌರ್ನಮೆಂಟ್ ಕೆಲಸಕ್ಕೆ. ಆ 3 ವರ್ಷದಲ್ಲಿ ಅವನಿಗೆ ಕೆಲಸ ಸಿಗ್ಲಿಲ್ಲ, ಉದ್ಯೋಗ ಸಿಗ್ಲಿಲ್ಲ ಅಂತ ಅಂದ್ರೆ ಗೌರ್ನಮೆಂಟ್ ಇಂದ ಅವನು ಇಡೀ ಜೀವನ ಇದೆಯಲ್ಲ, ಇಷ್ಟು ಓದ್ಕೊಂಡ್ ಬಂದಿದ್ದಾನಲ್ಲ, ಅದನ್ನ ಯಾವ ನದಿಗೆ ಬಿಡ್ತಾನೆ, ಇಲ್ಲ ಯಾವ ಬೆಂಕಿಗೆ ಹಾಕ್ತಾನೆ. ಹಾಗೆ
ಅಂದ್ರೆ ನಿಮ್ಮ ಮಾತಿನ ಅರ್ಥ ಹೆಂಗಿದೆ ಅಂತಂದ್ರೆ, ಈಗ ಗುರುಕುಲಗಳಲ್ಲಿ ಅಥವಾ ಯಾವ್ದಾದ್ರು ಒಂದು ಮಠ ಮಂದಿರಗಳ ಸ್ವಾಮೀಜಿಗಳಲ್ಲಿ ಮಾಡ್ತಿರತಕ್ಕಂಥ ಶಾಲೆಗಳು ಇಲ್ಲಿ ಹಾಳು ಮಾಡ್ತಿರೋ ಕೆಲಸಗಳು ಮಾಡ್ತಾ ಇದ್ದೀನಿ ಅಂತ.
ನೀನು ಬದುಕುವ ವಿದ್ಯೆಯನ್ನ ಕಲಿಸ್ಕೊಡ್ತಾ ಇದ್ರು ಈ ದೇಶದ ಪರಿಸ್ಥಿತಿ ಏನ್ ಅನ್ಕೊಂಡಿದ್ದಿ?
ಅಲ್ಲ, ದೇಶದ ಪರಿಸ್ಥಿತಿ ಬಗ್ಗೆ ಮಾತಾಡ್ತಿಲ್ಲ ನಾವು ಈ ಖಾಲಿ ಇಂದಿನ
ಈ ದೇಶದಲ್ಲಿ ಕಮ್ಯುನಿಸ್ಟ್ ಅನ್ನುವಂಥದ್ದು ಆಕ್ಟ್ಗಳನ್ನ ತಂದು ಈ ದೇಶದ ಗುರುಕುಲವನ್ನ ಸರ್ವನಾಶ ಮಾಡಿ ಈ ದೇಶದಲ್ಲಿದ್ದಂಥ ವಿದ್ಯೆಯನ್ನ ಸಂಪೂರ್ಣವಾಗಿ ಬದಿಗೊತ್ತಿ ಯಾವನೋ ಬ್ರಿಟಿಷ್ನವನು ಬಂದು ಮಾಡಿದಂತಹ ವಿದ್ಯೆಯನ್ನ ನಿಮ್ಗೆ ಹೇಳ್ಕೊಡ್ತಾ ಇರೋ ದಡ್ಡ ವಿದ್ಯೆಯನ್ನ ಕಲ್ತ್ಕೊಂಡು ಅದನ್ನ ಮಠಮಾನ್ಯಗಳು ಅದೇ ಸ್ಕೂಲ್ಗಳನ್ನೇ ನಡೆಸ್ತಾ ಇದ್ದಾವೆ. ಇವ್ರೇನ್ ಗುರುಕುಲ ನಡೆಸ್ತಾ ಇದೀವಿ ಅಂತ ನನಗೆಲ್ಲೂ ಇಲ್ಲ ಅಂತದಿದ್ರೆ ನನ್ನ ಮಾಹಿತಿನಲ್ಲಿ ಇಲ್ಲದೆ ಇರೋದು.
ಗುರುಕುಲ ಅನ್ನೋದಕ್ಕಿಂತ ಶಾಲೆಗಳು, ಸ್ಕೂಲ್ಗಳು
ಸ್ಕೂಲ್ಗಳು, ಶಾಲೆಗಳು, ಶಾಲೆ ನಾನು ಒಂದು ನನ್ನ ಹತ್ರ ಇಂಜಿನಿಯರ್
ಅಟ್ಲೀಸ್ಟ್ ಅದು ಮಾಡ್ತಾ ಇಲ್ವಲ್ಲ ನೀವು ಅಂತ. ಈಗ ನಾನು ನಿಮ್ಗೆ ಹೋಲಿಕೆ ಮಾಡಿದ್ದೇನೆ, ಯಾಕಂದ್ರೆ ನೀವು ಅದನ್ನ ಮಾಡ್ತಾ ಇಲ್ಲಲ್ಲ.
ಮಾಡಲ್ಲ,
ನೀವು ಜಿಮ್ ಮಾಡ್ತೀನಿ ಅಂತೀರಿ, ನಾಟ್ಯ ಶಾಲೆಯಲ್ಲಿ ಕೊಡ್ತೀನಿ ಅಂತೀರಿ, ಅಥವಾ ವ್ಯವಸಾಯ ಓಕೆ, ಜೊತೆಗೆ ಗೋಶಾಲೆಗಳನ್ನ ನಡೆಸ್ತೀರಿ, ಎಷ್ಟೋ ಹಸುಗಳನ್ನು ನೀವು ಸಾಕಿದ್ದೀರಿ, ನಿಮ್ಮ ಮೂಲ ಕಾಯಕ, ನೀವು ಶಾಸ್ತ್ರಬದ್ಧವಾಗಿ ಇದನ್ನೆಲ್ಲ ಓಕೆ ಮಾಡ್ತೀವಿ.
ಅದು ಶಾಸ್ತ್ರಬದ್ಧ. ಹೌದು, ಅದು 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 ಶಾಸ್ತ್ರಬದ್ಧ, ಶಾಸ್ತ್ರಬದ್ಧ, ಅದು ಸನಾತನ ಧರ್ಮದ ಶಾಸ್ತ್ರಬದ್ಧ.
ಆದ್ರೆ ಸಿನಿಮಾ ಆಗಿರ್ಬೋದು, ಈಗ ಜೀನ್ಸ್ ಪ್ಯಾಂಟು ಟಿ ಶರ್ಟ್ ಹಾಕೊಂಡು ಕಲರ್ಫುಲ್ ಆಗಿ,
ಹೌದು. ಆಮೇಲೆ ಒಂದು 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 ಕೇಳ್ಕೊಳ್ರಿ ರೀ, ಚಿತ್ರರಂಗ ಅನ್ನುವಂಥದ್ದು ಒಂದು ಮಾಧ್ಯಮ, ನಿಮ್ದು ಪತ್ರಿಕಾ ಮಾಧ್ಯಮ, ಚಿತ್ರರಂಗ ಮಾಧ್ಯಮ, ಚಿತ್ರೋದ್ಯಮ, ಚಿತ್ರರಂಗ ಮಾಧ್ಯಮ, ಉದ್ಯಮ ಇವತ್ತಾಗಿರೋದು ಅದು ಮಾಧ್ಯಮವೇ.
ಹೌದು, ಅದು ಚಿತ್ರೋದ್ಯಮ ಅಷ್ಟೇ, ಉದ್ಯಮ
ಬೇಡರ ಕಣ್ಣಪ್ಪ ಅನ್ನೋನಿದ್ದ, ಅವನ್ ಹೆಂಗಿದ್ದ, ಅವನ್ ಏನ್ ಮಾಡ್ತಿದ್ದ, ಅವನ್ ಏನ್ ಕುಳಿತಿದ್ದ, ಅದು ಮಾಧ್ಯಮ.
ಒಂದು ಲಿಪಿಕಲ್ ಆಗಿ ತಗೊಂಡ್ರೆ ಅದು ಮಾಧ್ಯಮ. ಈಗ ಮಾಡ್ತಾ ಇರೋದೆಲ್ಲ ಉದ್ಯಮ.
ನಿಮ್ಮ ಹಣೆ ಪಾರ, ನಿಮ್ಮ ಹಣೆ ಬರ.
ಓಕೆ,
ಆದ್ರೆ ನಾನು ಹೇಳ್ತಾ ಇರೋದು ಚಿತ್ರರಂಗದ ಒಂದು ಶಕ್ತಿ ಇದೆಯಲ್ಲ. ನಾನು ಮೊದಲನೇ ಚಿತ್ರ ಮಾಡಿದೆ. ಆ ಚಿತ್ರ ಮಾಡಿದಾಗ ಒಂದಷ್ಟು ಜನ ನಿಮ್ಮ ಚಾನೆಲ್ ಅವರು ನನ್ನ ಗುರುಗಳ ಹತ್ರಕ್ಕೆ ಹೋದ್ರು, ಕ್ಯಾಮ್ರಾ ಹಿಡಿದ್ರು ಗುರುಗಳಿಗೆ. ಪೇಜಾವರ ಸ್ವಾಮಿಗಳೇ, ಸ್ವಾಮಿಗಳು ಚಿತ್ರರಂಗವನ್ನ ಪ್ರವೇಶಿಸ್ಬೋದ, ನೀವು ಮಾಡಿದ್ದೀರಿ,
ನೀವು ಹೇಗೆ ಪ್ರವೇಶ ಮಾಡಿದ ಖಂಡಿತ
ಆಗ ಪೇಜಾವರ ಸ್ವಾಮಿಗಳು ಏನ್ ಹೇಳ್ಬಿಟ್ರು, ಸ್ವಾಮಿಗಳು ಯಾಕೆ ಮಾಡಬಾರ್ದು, ಮಾಡ್ಬೋದು ಅಂದ್ಬಿಟ್ರು.
ಅದ್ ನಿಮ್ ಪ್ಲಸ್ ಆಗೋಯ್ತು.
ಪ್ಲಸ್ ಆಗ್ಲಿಲ್ಲ, ನಾಳೆ ಬೆಳಗ್ಗೆ ಮೈನಸ್ ಬರುತ್ತೆ ನೋಡಿ, ಎಷ್ಟ್ ಚೆನ್ನಾಗಿದೆ ಕತೆ. ಸರಿ, ಮತ್ತೆ ನಾಳೆ ಬೆಳಗ್ಗೆಗೆ ಅವರು ಇಂಟರ್ವ್ಯೂ ಆದ ನಂತರದಲ್ಲಿ, ಅವರ ಹೇಳಿಕೆ ಆದ ನಂತರದಲ್ಲಿ ಮತ್ತೆ ನನಗೆ ಫೋನ್ ಬಂತು, ಸ್ವಾಮೀಜಿ, ಯಾಕೆಂದ್ರೆ ರಾತ್ರಿನೇ ಮಾಡಿದ್ರು ನನ್ಗೆ ಅಲ್ಲಿಂದ, ಹಿಂಗೆ ನಾಳೆ ಹಿಂಗ್ ಅನ್ಬಹುದು ನೋಡ್ಕೊಳ್ಳಿ ಅಂತ ಹೇಳಿದ್ರು. ರಾತ್ರಿ ಆಯ್ತು ಬಿಡಿ ಅಂತ ಅಂದಿದ್ದೆ, ಮಾಡಬಾರ್ದು ಅಂತ ಅಂದ್ರು. ನನಗ್ ಬಂತು ಫೋನ್. ನನಗ್ ಬಂದಾಗ ಅಲ್ಲ ಪೇಜಾವರ ಶ್ರೀಗಳು ಈಗ ಮಾಡಬಾರ್ದು ಅಂತಿದ್ದಾರೆ. ಅಯ್ಯೋ ಗೊತ್ತಾಗ್ಲಿಲ್ವಲ್ಲ, ಅವ್ರು ನೆನ್ನೆನೆ ಹೇಳ್ಬಿಟ್ಟಿದ್ರು ಒಂದ್ 15 ಪಿಕ್ಚರ್ ರಿಸೈನ್ ಮಾಡ್ಬಿಡ್ತಿದ್ದೆ, ಎಲ್ಲಕ್ಕೂ ಸೈನ್ ಹಾಕ್ಬಿಟ್ಟೆ ನೆನ್ನೆನೆ, ಆ 15 ಮುಗಿಸ್ಕೊಂಡ್ ಮಾಡಲ್ಲ ಅಂತ.
ಅದಾದ್ಮೇಲೆ ಇವತ್ತು ಕಂಟಿನ್ಯೂ ಆಗ್ತಾ ಇದೆ ಅದು.
ಅಂದ್ರೆ ನೋಡಿ, ಚಿತ್ರರಂಗ ಅನ್ನುವಂಥದ್ದು ಇದೆಯಲ್ಲ, ಅದೊಂದು ಮಾಧ್ಯಮ.
ಇವತ್ತು ಅವಕಾಶ ಸಿಕ್ಕಿದ್ರೆ ಮಾಡ್ತೀರಲ್ಲ.
ನಿಮ್ಗೆ ಎಲ್ಲದಕ್ಕಿಂತ
ಅಲ್ಲ, ಮಾಧ್ಯಮ ಓಕೆ, ನೀವ್ ಹೇಳಿದ್ರಲ್ವಾ ಈಗ ಬೇಡರ ಕಣ್ಣಪ್ಪ ಒಂದು ಮಾಧ್ಯಮ, ಈಗ ಮಾಡ್ತಿರೋದು ಉದ್ಯಮ ಅಂತ. ಬಟ್ ಈಗ ಮಾಡ್ತಿರೋದು ಉದ್ಯಮದೊಳಗಡೆ ಸೇರ್ಕೊಂಡಿದ್ದಲ್ಲ ಅದು.
ಕೃಷ್ಣದೇವರಾಯ ಅಂತ ಅಲ್ಲ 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 ಅಲ್ಲ, ನೀವು ಅದನ್ನ ನೀವ್ ಏನು ಕೊಡ್ಬೇಕು ಮೆಸೇಜ್ ಅನ್ನುವಂಥದ್ದನ್ನ ಒಂದು ಪಾತ್ರದ ಮೂಲಕ ಕೊಡುವಂಥದ್ದು. ಈಗ ನಾಟಕಗಳು, ಹರಿಕತೆ,
ಹೌದು, ನೀವು ಹರಿಕತೆನೂ ತುಂಬಾ ಚೆನ್ನಾಗಿ ಮಾಡ್ತೀರಾ ಅನ್ನೋದು ಗೊತ್ತು.
ಸಂಗೀತ ಇವೆಲ್ಲ ಇದೆಯಲ್ಲ ಸರ್, ಮಾಧ್ಯಮಗಳು ನೀವು ಜಗತ್ತಿಗೆ ಸಾರುವಂತಹ ಏನು ಒಳಿತನ ಇದೆ ಅದನ್ನ ಸಾರಿರೋದಕ್ಕೆ ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವರು ಯಾಕೆ ಎಲ್ಲರ ಮನಸ್ಸಿನಲ್ಲಿ ಅಂತ ಅಂದ್ರೆ, ರಾಘವೇಂದ್ರ ಸ್ವಾಮಿಗಳ ಪಾತ್ರವನ್ನ ಅವ್ರು ಮಾಡಿದ ಮೇಲೆ ಇಡೀ ಜಗತ್ತಿಗೆ ರಾಘವೇಂದ್ರ ಸ್ವಾಮಿಗಳ ಚರಿತ್ರೆ ಏನು ಅನ್ನುವಂಥದ್ದು ಗೊತ್ತಾಗ್ತದೆ.
ನಿಜ.
ಅದನ್ನ ನೀವು ಮಾಧ್ಯಮವಾಗಿ ತಗೊಳ್ಳಿ, ಸನಾತನ ಧರ್ಮದ ಮೂಲ ಬೇರನ್ನ ಎತ್ತಿ ಇಡೀ ಜಗತ್ತಿಗೆ ಸಾರ್ಲಿಕ್ಕೆ ತಗೊಳ್ಳಿ. ಇವತ್ತು ಉದ್ಯಮ ಆಗಿದೆ, ನೀವು ಉದ್ಯಮ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ನೀವು ಜಿಮ್ ಮಾಡ್ತಾ ಇದ್ದೀರಾ ಸ್ವಾಮೀಜಿ, ಖಂಡಿತ ನನ್ನ ಜಿಮ್ ನಲ್ಲಿ ಇರೋದನ್ನ ಹೇಳ್ತಾ ಇದ್ದೀನಿ. ನನ್ನ ಶಿಷ್ಯವರ್ಗ ಅಖಂಡವಾಗಿ ನಡೆಸ್ತಾ ಇದೆ. ಇದಕ್ಕೆ ಇನ್ನೂ ಅನೇಕವಾದ ಎಕ್ವಿಪ್ಮೆಂಟ್ಸ್ಗಳು ಮತ್ತೆ ಕಲ್ಲರ್ಗಳು ಇವೆಲ್ಲ ಮಾಡ್ಬೇಕು. ಯಾಕಂದ್ರೆ ನಮ್ಮ ಅಕ್ಕಪಕ್ಕದ ಜಿಮ್ಗಳು ಪಣ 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 ಲೈಟ್ ಹಾಕೊಂಡಿದಾವೆ, ನಾವೇನಿಲ್ಲ, ನಮ್ದು ಗಲ್ಡಿ ಮನೆ ಇದ್ದಂಗೆ ಹಂಗ್ ಮಾಡ್ತಾ ಇದೀವಿ. ಅಂದ್ರೆ ನಮ್ಗೆ ಆರ್ಥಿಕವಾಗಿ ಒಂದ್ ಸ್ವಲ್ಪ ಪ್ರಾಬ್ಲಮ್ ಇರ್ಬೋದು, ಆದ್ರೆ ಮಾಡ್ಬೇಕು ಅನ್ನುವಂಥ ಛಲ ಇದೆಯಲ್ಲ, ಆ ಛಲ ಕಮ್ಮಿ ಆಗಲ್ಲ, ಹಾಗೆ ಆಗುತ್ತೆ ಪ್ರತಿಯೊಂದು.
ಹೌದು, ಛಲ ಇದ್ರೆ ಸಾಕು ಇವತ್ತಲ್ಲ ನಾಳೆ ಸಕ್ಸಸ್ ಗ್ಯಾರಂಟಿ.
ನಿಮ್ ಚಾನಲ್ಲು ಅಷ್ಟೇ, ಈ ಛಲ ನೀವು ಬಿಡ್ಬೇಡಿ, ಖಂಡಿತವಾಗ್ಲೂ ಆಗುತ್ತೆ.
ಹೌದು, ಖಂಡಿತ.